ಏ ಸುಡ್ತಾವ್ರು ಕೈ ಯಾಕೆ ಸುಡ್ತಾತೋ ಇಲ್ಲಿ?
ಒಂದು
ತಡ್ರಿ, ನಿಮಗಂತನ ಕರ್ದೈತಿ.
ಕೈ ಸುಟ್ಕೊಂಡು ಮತ್ತೆ ಮತ್ತು ಮನ ಮಗಳ ಮನೆಗೆ ಹೋದೆ ಕೈ ಸುಟ್ಕೊಂಡು ಅನ್ನಂಗೆ ಮಾಡಬೇಡ.
ಇಲ್ಲ ಅಳವ. ಇಲ್ಲ ಸುಡ್ತೈತವ. ಈ ಸರಿ ನಿನಗೆ ಮಖಕ್ಕೆ ಕೊಟ್ಟು ಕಳಿಸ್ತೀನಿ, ಕೈಗೆ ಸುಡ್ತೈತಿ. ಕೊಡ್ತೀನಿ ತಡಿ, ನಿಮ್ಮ ಸಂಬಂಧ ಕರಿಯಾಕತ್ತೀನಿ.
ಏ ಇವ್ ಚೀಲ ಅವ್ನ್ ತಗೊಂಡ್ರಗಪ್ಪ.
ಸುಡ್ತಾವ, ಕೈ ಹಾಕಕ್ ಹೋಗ್ಬೇಡ್ರಿ, ಈಗ ಹೇಳಾಕತ್ತೀನಿ ನಾ ನಿಮ್ಗೆ. ಹ್ಞೂ ತಡಿವ, ಕೊಡ್ತೀನಿ.
ಅತ್ತಿ ಆ ಬೊಗಣಿ ಕೊಡ್ರಿ ಸ್ವಲ್ಪ. ತಡೀರಿ ತಡೀರಿ.
ಸುಡ್ತಾವ ಇವು.
ಅವ್ವ ನೀ ಏನೇ ಹೇಳು, ನಿಂದು ಮೂರ್ತಿ ಸಣ್ಣದಿದ್ರು ಕೀರ್ತಿ ಭಾಳ ದೊಡ್ಡದು.
ಓ ಹಾಕ್ಬಿಡು, ತಗೋವ. ಎದಕ್ಕಿದ ಒಳಗಿಡ್ತೀಯ?
ಇಲ್ಲ ಏ ಮದ್ಕೊಂಡು ನಾಲ್ಕು.
ಇಲ್ಲ ನಾನು
ಅವನು ಜೋಕುಮಾರ ನಿಂದು ಒದ್ರಾತನ ಕುಂತರಾಗ. ತಗೋರಿ ನೀವು ತಿನ್ರಿ. ಏನವ ಇದು ಎಣ್ಣೆ ಎಲ್ಲ ಸುಟ್ಟಿಟ್ಟಲ್ಲ.
ಇಲ್ಲ, ಎಣ್ಣೆ ಕಾದಿತ್ತಲ್ಲವ ಅದ ಸ್ವಲ್ಪ ಹೊತ್ತಿದ್ದು ನೋಡು.
ಅವ್ನು ಮೊದಲೇ ಎಲ್ಲ ದಂಡ ಮಾಡ್ತೈತ. ಹೂವು ಸುಡ್ತೀವ ನೀ ಇನ್ನೂ ಸರಿ ಸ್ವಲ್ಪ.
ಇಲ್ಲ ಅಳ, ಇಲ್ಲ
ಕೊಡು ಅವನು. ಯಾಕ ನಮಗ್ ಕೊಡು.
ಅಕ್ಕ ನಂಗೂ ಕೊಡು. ಇದು ತಿನ್ನಲ್ಲ. ಅವ್ವ ಎದಕ್ಕೆ ಬೀಳತ್ತಿ?
ಹಾಕಿಲ್ಲ ಬಿಡವ.
ಎದಕ್ಕೆ ಬೇ?
ರಾಣಿ ಹಂಗೆ ಸಾಕಿದ್ವು ಅವ್ವ, ನಿನಗೆ ಇಲ್ಲಿ ಬಂದು ಇಷ್ಟು ಕಷ್ಟಪಡತ್ತಿಯಲ್ಲ.
ಏನು ಮಾಡ್ತೀವಿ ಹಣೆ ಬಾರ. ಅವ್ವ
ಹ್ಞೂ ಹೋಳ್ಗೆ ತಿನ್ನಕ್ಕೆ ಬಂದ ಬೆಟಾಲಿಯನ ಬಗೆಡಿಗೆ. ನಿಮ್ಮ ಮನ್ಯಾಗ ಹೋಳ್ಗೆ ಗತಿ ಇಲ್ಲ. ತೀಡ್ ತೀಡವ, ದೊಡ್ಡ ದೊಡ್ಡ ತೀಡ್ ಹೋಳ್ಗೆ ತೆಗಿಯವ ಹತ್ತಿ ತೆಗಿ, ಚಂದ ತೆಗಿ ಹೋಳ್ಗೆ.
ಹ್ಞೂ ಮಾಡುವ.
ನೋಡಿ ಮೂಗಿ ಎರ್ಸ ಎರ್ಸಾಕತ್ತಾಳ ಹತ್ತಿ.
ಎದಕ್ಕೆ ಹಂಗೆ ಮಾತಾಡ್ತೀರಿ?
ಹ್ಞೂ ನೀ ತೀಡ್ ಹೋಳ್ಗೆ.
ಬಾಲ ಇಬ್ರು ಕೊಡ್ತಿಡುಮು.
ಇದು ಇದು ಎತ್ತಾಕ್ವಾ?
ಏ ಏನು ಇಟ್ಟಿಟ್ಟಾಗಲ್ಲ ಹೋಳ್ಗೆ? ಓ ಇಟ್ಟಿಟ್ಟಾಗಲ್ಲ ಹೋಳ್ಗೆ ಅಲ್ಲ, ಇಟ್ಟಿಟ್ಟಾಗಲ್ ಮಾ ತಡಿ ಇಲ್ಲಿ, ಇಟ್ಟಿಟ್ಟಾಗಲ್ ಹೋಳ್ಗೆ ಇಟ್ಟಿಟ್ಟು ಮಾಡಿ, ಇಟ್ಟಿಟ್ಟು ಹೋಳ್ಗೆ ಎಷ್ಟು ದಿನ ತಿನ್ಬೇಕು ಅಟ್ಟೆ ನಮ್ಮ ಮನ್ಯಾಗ ಹೋಳ್ಗೆ.
ಗಪ್ಪಿರ್ರಿ ಒಂದು ನಿಮಿಷ. ಮತ್ತೇನು ಹೋಳಿಗೆನ ಮತ್ತೆ ಅಡ್ಡಿ ಎಡ್ ಎಡ್ ಜನ ತಿನ್ಬೇಕದನ್ನ?
ಇಲ್ಲಿ ಇಟ್ಟರೆ ಹೂರ್ಣ ಏನು ಹಿಟ್ಟ ನಿಮ್ಮ ಏನು ನಿಮ್ಮ ಅವ್ವ ತಂದು ಕೊಟ್ಟಾಳೆ, ನಿಮ್ಮ ಅಪ್ಪ ತಂದು ಕೊಟ್ಟಾನ ಇಲ್ಲಿ ಹೋಳಿಗೆ ಹಿಟ್ಟ?
ಹಿಂಗ ಮಾಡ್ತಾರಪ್ಪ ಹೋಳಿಗೆ, ಹಿಂಗ ಮಾಡ್ತಾರ.
ಗಪ್ಪಿರ್ನಿ.
ಸುಮ್ ತಿಂದು ಹೋಗೋದಲ್ಲ.
ಸರಿ ಅವ್ವ, ತಂಬ ಕೈ ಬಿಡು.
ಇಟ್ಟಿಟ್ಟು ಆಗ್ಬೇಕು ಹೋಳಿಗೆ, ಇಟ್ಟಿಟ್ಟು ಗಾರ್ಗಿ ಸೈಜ್ ಹೋಳಿಗೆ ಬೇಕು. ಏನು ಹೇಳ್ತ ನಾನು?
ಅಲ್ರಿ ಮಾ ಅವ್ರು ಹೊಟ್ಟಿ
ಹಲೋ, ಗಾರ್ಗಿ ಸೈಜ್ ಹೋಳಿಗೆ ಬೇಕಿಲ್ಲಿ.
ಸಾಕು ಸಾಕು ಸಾಕು.
ಮನೆ ನಮ್ಮದು ಹತ್ಯಾರ, ಗಾರ್ಗಿ ಸೈಜ್ ಹೋಳಿಗೆ ಮಾಡ್ರಿ.
ನಮ್ಮ ಮನ್ಯಾಗ ಹಿಂಗ ಮಾಡ್ತೇವಪ್ಪ ನಾವು.
ನಿಮ್ಮ ಮನ್ಯಾಗ ಮಾಡ್ಕೋರಿ, ಇಲ್ಲಿ ನಮ್ಮ ಮನ್ಯಾಗ ಬರ್ರಿ ಹೋಳಿಗೆ ಮಾಡ್ತೀರಿ ಎದ್ದು ಹೋಕಿರ, ಮಾಡ್ತೀರಿ ಎದ್ದು ಹೋಕಿರ.
ನಮ್ಮ ಮನೇನ ಕೈ ಅಂದು ಟೇಸ್ಟ್ ನೋಡು. ಅಯ್ಯೋ, ಹಂಗ್ಯಾಕೆ ಮಾತಾಡ್ತಾನೆ ಅವ್ವ?
ಅವ್ರೇನ್ ತಿನ್ನ ಗತಿಲ್ದ ಬಂದಿಲ್ಲ.
ಗತಿ ಇಲ್ದೆ ಬಂದ್ರೆ ಎದಕ್ಕೆ ಬಂದ್ರೆ ಗೊತ್ತಿಲ್ಲ. ಹೋಳಿಗೆ ಗಾರಿಗೆ ಸೈಜ್ ಆಗ್ಬೇಕು ನಮ್ಮ ಮನ್ಯಾಗ. ಏನು ಹೇಳ್ತೀನಿ ನಾನು?
ಇಲ್ಲಿ ನಿನಗೆ ಎರಡು ಅದಾವ ತಗೋರಪ್ಪ, ಎರಡು ಮಾಡೀವಿ ಗಾರ್ಗಿ ಸೈಜ್.
ಹದಿನೆ ಬೀದಿಲಿ ಹೋಗಿ ಹದಿನೆಂಟು ಮಂದಿಗೆ ಹೋಳಿಗೆ ಮಾಡಕ್ಕೆ ಬಂದಿಲ್ಲ ನಮ್ಮ ಮನೆ. ಏನು ಹೇಳ್ತೀನಿ ನಾನು? ಇಷ್ಟೇ ಏನು ಹೇಳ್ತೀನಿ ಹೇಳ್ತಾರೆ, ಗಾರ್ಗಿ ಸೈಜ್ ಹೋಳಿಗೆ ಆಗ್ಬೇಕು. ತಗೋ ಅಲ್ಲಿ ಹೇಳ್ತೀನಿ. ಹಿಟ್ಟು ತಗೋ, ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋ. ಹಾಂ ಅಷ್ಟೇ ಅಷ್ಟೇ, ಕಟ್ ಮಾಡೋದ್ರಾಗ ಸ್ವಲ್ಪ. ಹಾಂ
ಹಬ್ಬ ಐತ್ ನೋಡ್ ನೀ ದಾರಿಗಿರು ಕುಡ್ದು ಬರ್ಬೇಡ ಮನಿಗೆ.
ಯಾರು ಕುಡಿತಾರೆ ದಾರು?
ಹಾ, ಮತ್ ನೀನು ಏನ್ ಕುಡಿತಿ?
ದಾರು ಕುಡಿದ್ರೆ ಹೆಣಕ್ಕೆ ಹೋಗಂಗಿಲ್ಲ ನಾನು.
ಹ್ಮ್.
ನಾನು ಯಾರು ರೊಕ್ಕದಾಗ ಕುಡಿಯಂಗಿಲ್ಲ, ನಾ ದುಡಿತೀನಿ, ನಾ ಕುಡಿತೀನಿ. ಯಾವ ಹತ್ತಿನೂ ಕೊಡೋದಿಲ್ಲ, ಯಾವ ಕತ್ತಿನೂ ಕೊಡೋದಿಲ್ಲ ನನಗೆ.
ಹ್ಞೂ, ಅದಿಷ್ಟು ಕೊಡ್ಬೇಕಾಗತ್ತಪ್ಪ ನಾವು.
ಹ್ಞೂ, ಕೊಡ್ಬೇಕ್ರಿ, ಹಳೆ ಚಂದ ಇರ್ಬೇಕಂದ್ರೆ ಕೊಡ್ಬೇಕು.
ಎಲ್ಲ ಕೊಟ್ಟು ನೋಡಿವಿ, ತಗೊಂಡು ನೋಡಿವ ನಾವು.
ಹೌದಳವ ಕೇಳತ್ತಿ, ಇನ್ನೊಂದು ಮಗಳು ನನಗೆ ಕೊಡು ಅಂತೇಳಿ ನೀನೇ.
ಹೇಳು, ಇರ್ಲ.
ಏನಂದೆ ನಾನು?
ಏನಂದ?
ಬಯೋಡೇಟಾ ಕೊಡವ ಅಂದೆ.
ತಂಗಿ ಇದ್ದಂಗ ಅಕ್ಕಿ ನಿನಗ.
ಯಾರಿಲ್ಲ ಅಂದ್ರೆ ಬಯೋಡೇಟಾ ಕೊಡ್ತೀನಿ ಅಂದಳಕಿ. ಬಯೋಡೇಟಾ ನಿನ್ನ ಮಗಳು ಹೆಣ್ಣು ನೋಡ್ಬೇಕಂದ್ರಲ್ಲ.
ಹಾ.
ಓ ಅತ್ತೆರ ತೆಗಿರಿ, ತಾಡ್ ತೆಗಿರಿ.
ಯಾಕ್ರಿ?
ಏ ತೆಗಿರಿ.
ಹೇ ಉಣ್ರಿ.
ಏ ತಾಳ್ ತೊಳೆಯವ್ರು ಇಟ್ರೇನ್ರಿ? ತೊಂಬರ ಪ್ಲಾಸ್.
ಅಯ್ಯಯ್ಯ,
ಏ ತರ್ರಿ ಅತ್ತೆರ.
ಏ ಮಳೆ ಊಟ ಮಾಡು ಮೇಡಮ್.
ಏ ಹಳೆ ಯಾಕೋ ಏನಾಯ್ತು?
ಅವು ಪ್ಲಾಸ್ಟಿಕ್ ಪ್ಲೇಟ್ ತೊಂಬ, ತೊಳೆಯವ್ರು ಇಟ್ರಿ ಏನೋ ಹೋರಿ, ಸೋಳ್ಗೆ ಅದಾವ, ಹೋಗು ಹೋರಿ ತೊಂಬರ್ರಿ. ಏ ಪ್ಲಾಸ್ಟಿಕ್ ಏ ಓ
ಏ ಅದ್ರ ತಿನ್ನುಡ ಇಲ್ಲೋ ನಮ್ಗ.
ನಮ್ಮ ಮನ್ಯಾಗೆಲ್ಲ ಸ್ಟೀಲಿಂದ್ರಾಗ ತಿಂತೇವ್ರಿ ನಾವು.
ಹೋರಿ ಅತ್ತೆರ ಹೋರಿ. ಏ ತೊಂಬ ಪ್ಲೇಟ್ ತೊಂಬ ಹೋಗು.
ಮೊದ್ಲು ನನಗೆ ಹಾಕು ಬೇವ, ನನಗೆ ಹಾಕೋ ಮೊದ್ಲ.
ನಂಗೆ ಬ್ಯಾಡ ಬ್ಯಾಡ್ರಿ, ನಂಗೆ ಬ್ಯಾಡ್ರಿ, ನಾನು ಅನ್ನ ಸಾಂಬಾರು ತಗೋತೀನಿ. ಬ್ಯಾಡ ಬ್ಯಾಡ ಬ್ಯಾಡ್ರಿ.
ಒಂದ್ ತಿನ್ರಿ, ಸಣ್ಣ ಸಣ್ಣ ಮಾಡಂದ್ರಲ್ಲ.
ಏ ಮಾಟ ಮಂತ್ರ ಮಾಡಿಸಿರ್ತೀರಿ ಹೋರಿ ನೀವು ಬೀಗರು.
ಎಲ್ಲಿ ಮಾಟ ಮಾತ್ರ ರೀ?
ಏ ಬ್ಯಾಡ್ರಿ ಅತ್ಯಾರ, ಅತ್ಯಾರ ಬ್ಯಾಡ್ರಿ, ನಾ ತಿನ್ನಲ್ರಿ.
ನಿಮ್ಮ ಮನ್ಯಾಗ ಮಾಡಿ
ಅನ್ನ ಸಾಂಬಾರು ಹಾಕ್ರಿ ನಾನು.
ಏ ನಾ ತಿನ್ನೋರ್ ಮನುಷ್ಯರದನು,
ನೀವು ಸಣ್ಣ ಸಣ್ಣ ಮಾಡಂದ್ರಲ್ರಿ ಮತ್ತೆ.
ಏ ನಡಿ ಬೇ, ಮುಂದೆ ಹಾಕು.
ನೀವು ಬೀಗರು ಮಾಟ ಮಂತ್ರ ಮಾಡೋದು.
ನಾ ತಿನ್ನೋರ್ ಮನುಷ್ಯರಲ್ಲ.
ಕಟ್ಸಕತ್ತಾನ.
ಹಾ
ತೋಪ ನೀ ಇನ್ನೊಂದು ತಿನ್, ಇನ್ನೊಂದು ತಿನ್ನಪ್ಪ ನೀ, ಹೊಟ್ಟೆ ತುಂಬ ತಿನ್.
ಏ ಸಾಕು ಸಾಕು ಸಾಕು, ಒಂದು ಸಾಕು. ಮತ್ತೆ ಒಂದು
ಹಿಡಿ ಹಿಡಿ, ಇನ್ನೊಂದು ತಿನ್, ಇನ್ನೊಂದು ತಿನ್ನಪ್ಪ.
ತಿನ್ ತಿನ್ ತಿನ್ನಪ್ಪ ತಿನ್ನ.
ಮನಿ ಕಟ್ಕೊಂಡ
ಹಾಕ್ರಿ ಹಾಕ್ರಿ.
ಯವ್ವ, ಅವ್ರಿಗೆ ಹಾಕ್ಬೇಡ, ಉಳಿದ್ರ ಮನಿಗೆ ಹೋಗೋನು.
ಹ್ಞೂ ಸಂಡಿಗೆ ಹಾಕ್ರಿ, ಸಂಡಿಗೆ.
ಹಾಂ, ಸುಮ್ಮನೆ ಇರ್ರಿ, ಸುಮ್ಮನೆ ಉಣ್ರಿ. ಇದನ್ನ ತಿಂತೀರಿ.
ಬ್ಯಾಡ ಬ್ಯಾಡ್ರಿ ಸ. ಏ
ತಿನ್ರು.
ಒಲ್ಲೆತ್ತಾಳವ.
ನನಗೆ ಅನ್ನ ಸಾಂಬಾರು ಬಿಟ್ಟು
ಊಟಕ್ಕೆ ಎದಕ್ಕೆ ಕುಂತೀರಿ? ಎದ್ದಾರ ಒಳಗೆ ಹೋಗ್ಬಿಡ್ರಿ.
ಸುಮ್ಮ ನಿಮ್ಮ ಮಂದಿಗೆ ನಾನು ಇಲ್ಲ.
ಮತ್ತೆ ಏನು ಹಾಕಿಸ್ಕೋವಲ್ರಲ್ಲ.
ನಾನು ನಿಮ್ಮ ಒಟ್ಟು ಅನ್ನ ಸಾಂಬಾರು ತೊಗೋರಿ, ಅನ್ನ ಸಾಂಬಾರು.
ಉಳಿದಿ ದೊಡ್ಡ ಮನಿಗೂ ಏನವ.
ಹ್ಞೂ ಒಯ್ರಿಪ್ಪ ಒಯ್ರಿ, ಅದಕ್ಕೆ ಬಂದಿರಿ ನೀವು.
ಹಾಲು ಹಾಕ್ಲೇನಪ್ಪ? ಹಾಲು ಹಾಕ್ಲಾ?
ಹಾಲು ಹಾಕ್ರಿ ಹಾಲು.
ಹಾಲ ತುಪ್ಪ ಹಾಕವ.
ಹಾಂ ತುಪ್ಪ ತೊಂಬ, ಯಾವ ತುಪ್ಪ ನಿಮ್ಮ ಅಣ್ಣಗೆ ತುಪ್ಪ.
ತುಪ್ಪ ಬೇಕು, ತುಪ್ಪ. ಹಾಂ
ಅಣ್ಣ ಹಾಕ್ಲದ ಎಮ್ಮಿದ?
ಹ್ಞೂ ಹಾಕತ್ತಮ್ಮ.
ಬಿಡ ಒಂದ್ ಸ್ವಲ್ಪ.
ಕೋಣ ತೊಂಬ, ಕೋಣ ತುಪ್ಪ ನಿಮ್ಮ ಅಣ್ಣಗ.
ಹೊಟ್ಟೆ ಊಟ ಮಾಡ್ರ ಹುಡುಗ್ರ.
ಹಾಲು ಹಾಲು
ಹಾಲು ಬೇಡಪ್ಪ, ನಿಮ್ಗೆ ಹಾಕ್ಲಾ ರೀ ಹಾಲು?
ಆಕಳದು ಎಮ್ಮಿದ ಕೋಣ ತೊಂಬ, ಕೋಣದು.
ತಗೋರ್ವ, ತಿನ್ನು, ಹೊಟ್ಟೆ ತುಂಬ ತಿನ್ನು. ನಿನ್ಗೆ ಹಾಕ್ಲಾವ?
ಹಾಂ ಹಾಂ ತುಪ್ಪ
ನಿಮಗ್ರಿ
ಸಾಕು ಸಾಕು
ತುಪ್ಪ ತುಪ್ಪ ತೊಂಬ ವಾ ತುಪ್ಪ.
ಯಪ್ಪ, ನಿನಗೆ ಹಾಕ್ಲಾ?
ಮುಗಿಸ್ ತಡಿ ಬೇ.
ಈ ಚಲೋ ಆಗ್ಯಾವ ನೋಡ್ದ.
ಬೇ ಬೇಡ. ತುಪ್ಪ ತಗೋ, ತುಪ್ಪ
ಈ ಒಂದರ ತಿನ್ರಿ.
ಹೋಳಿಗೆ ಹಾಕೋರಿ.
ತಗೋ ಬಂದ.
ತುಪ್ಪ ಹಾಕ್ಲಾ?
ತುಪ್ಪ ಹಾಕಿಲ್ಲ, ತುಪ್ಪ ತುಪ್ಪ
ತುಪ್ಪ ಬೇಕು, ತುಪ್ಪ.
ನಿನ್ಗೆ ಹಾಕ್ಲೇನಪ್ಪ?
ಬೀಳ್ಲಿಕ್ಕಂದ್ರೆ ಇಲ್ಲಿ.
ನಿನಗುವ
ಇಲ್ಲ.
ಹಾಂ ಅಲ್ಲಿ ಹಾಕಕ್ಕಿ,
ತಂಬಾಬೆ, ನಾ ಹಾಕೊಂತ ಬರ್ತೀನಿ ತ.
ಯಾಕ ಇನ್ನಟ್ ಹಾಕ್ಲ?
ಅಲ್ಲವ್ವ.
ಹಾಕು, ಹಾಕ್ಲ್ಯಾವ?
ಅವ ನನಗ ಹಾಕ ಬ್ಯಾಡ ಅಲ್ಲವ, ಈಟ ಹಾಕಿದ್ರ ಬಿಡವ.
ಇಲ್ಲಿ ಹಾಕಿ ಯಾವ ತುಪ್ಪ ಹಾಕು, ತುಪ್ಪ
ಮಕ್ಕಳಿಗೆ ಅದು ಹೊಟ್ಟೆಗೆ ಹಾಕು.
ಹಾಂ
ಸ್ವಲ್ಪ ಹಾಕು ನನಗೆ.
ಏ ಸ್ವಲ್ಪ ಹಾಕವ.
ಹ್ಞೂ ಹ್ಞೂ ಹಾಕ್ತೀನಿ
ಹಾಕು ಹಾಕು. ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕಿ ತುಪ್ಪ.
ಎಲ್ಲ
ಯಾರ್ದು ಹೋಳಿಗೆ ಹಾಕು.
ಹಾಂ ಹಾಕು ಹಾಕು.
ನೋಡು, ಸಾಕ?
ಹಾಂ ಬಿಡು ಸಾಕು. ಹಾಂ
ತುಪ್ಪ ಡಬ್ಬಿನ ಇಟ್ಬಿಡು ಇಲ್ಲಿ.
ಮಕ್ಕಳಿಗೆ ಹಾಕಿಲ್ಲ.
ಇಲ್ಲಿ ತೋರ್ರಿ, ತಿಂತಾರ. ಹಂಗ್ಯಾಕೆ ಮಾಡ್ತೀರಿ?
ಇಲ್ಲಿ ಅತ್ತಿ, ಇಲ್ಲಿ ಹಾಲು ಹಾಕಿಲ್ಲ ನಿಮ್ಮ ಅಣ್ಣಗೆ ಹಾಲ.
ಏ ಹಾಳು ನೋಡು ಪಿತ್ತಕ್ಕದು.
ಹಿಟ್ಟು ಹಾಕ, ತುಪ್ಪ ತಿಂದ್ರ
ಹಾಲು ತಿನ್ನಲ್ ತೋರಿ.
ಏ ತುಪ್ಪ.
ತುಪ್ಪ ಹಾಕ್, ತುಪ್ಪ ಹಾಕು.
ತುಪ್ಪ ಹಾಕ್ಲೇನಪ್ಪ ಇನ್ನೂ ಸ್ವಲ್ಪ?
ತುಪ್ಪ ಹಾಕೋ ಮಗನ, ತುಪ್ಪ ಹಾಕೊಂಡು ತಿನ್ನು.
ಏ ಸಾಕು ಬೇ, ಸಾಕು ಬೇ.
ಹಾಕೋ ಅಪ್ಪ.
ನಾಚಬೇಡ, ಹಳೆಯ ಮನೆ ಐತಿ.
ನಮಗೇನು ಅನ್ನ ಸಾಂಬಾರು ಹಾಕ್ತೀರೇನು?
ಬೇ ಹಾಕುವ.
ಹೇಳಮ್ಮ ಹೇಳಮ್ಮ.
ಇಲ್ಲ ತಡಿ, ನೀವೆಲ್ಲ ತಿನ್ರಿ, ಅನ್ನ ಸಾರು ಹಾಕುವಾಗ ಹಾಕ್ತೀನಿ, ಕುಂದ್ರವಲ್ರಕ್ಕ.
ಹಾಂ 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 ಹಾಂ.
ರೀ ಒಂದು ಹೋಳಿಗೆ ತಿನ್ರಿ ನೀವು.
ಹೋಳ್ಗೆ ತಿನ್ನಂದ್ರೆ ತಿಂದಿಲ್ಲ.
ಬ್ಯಾಡ, ನೀ ತಿನ್ನವ, ನೀ ತಿನ್ನು. ಹೋಳಿಗೆ ಗೊತ್ತ ನನಗೆ.
ಯಾವ ಮಗಳ, ನೀವು ಊಟ ಮಾಡಿಲ್ಲ?
ಹಾ ಮಾಡ್ತೀರಪ್ಪ.
ಹಾಂ, ಹೋಳಿಗೆ ಹಾಕ್ರಿ, ಹೋಳಿಗೆ ತಿನ್ಬೇಕ್ರಿ ಮನುಷ್ಯ.
ಹೋಳ್ಗೆ ಹಾಕ್ಲಪ್ಪ?
ಇಟ್ಟು ಹೋಳಿಗೆ ಮಾಡ್ರಿ, ಸಾಲ್ ತಗೊಂಡ್ ನಮಗ.
ಇಲ್ಲ ತಪ್ಪ ತಿನ್.
ತುಪ್ಪ ಹಾಕ್ರಿ ಮ್ಯಾಗ.
ತುಪ್ಪ ಹಾಕ್, ತುಪ್ಪ ಹಾಕ್ ತಮಾಷೆ.
ಹ್ಞೂ, ತುಪ್ಪ ದಬಾಶ್ ಹಾಕ್ರಿ.
ಹ್ಞೂ
ಇಲ್ಲಿಟ್ಬಿಡು ಅದನ್ನ ತುಪ್ಪದ ಹಾಕೋತಾರ ಇಡೋರು.
ಇಲ್ಲ ನೋಡ್ರಿ, ಹಾಕ್ತೀನ.
ಹ್ಞೂ, ಹಾಕ್
ಹಾಂ ಹಾಂ ಬಿಡು ಬಿಡು, ಸಾಕು ಬಿಡು.
ಮಗ ನಾಚಬೇಡ, ಹೊಟ್ಟೆ ತುಂಬ ಊಟ
ಹಾಕು.
ಹಾಂ
ಮಾಡು.
ಬಾಯಾಗ ಹಾಕೊಂಬಿಡ್ರಿ ತುಪ್ಪ ಹಳೆದವ್ರು, ಬಾಯಾಗ ಹಾಕೊಂಬಿಡ್ರಿ ತುಪ್ಪ ಹಾಕೋ.
ಹಾಂ
ಹಾಂ ಹೌದು.
ನೀವು ತಿನ್ರಿ, ಎಂತ ಚಲೋ ಮಾಡಿ ಒಂದು
ಬ್ಯಾಡ ಬ್ಯಾಡ್ರಿ ಹೋಳಿಗೆ ಎಲ್ಲಿ ಕಿರಿಕಿರಿ ಮಾಟ ಮಾತ್ರ ಮಾಡಿಸಿದ್ರು.
ಒಂದು ಸಂಡಿಗೆ ಹಪ್ಪಳಾರ ತಿನ್ರಿ.
ಬ್ಯಾಡ ಬ್ಯಾಡ್ರಿ, ಅನ್ನ ಸಾಂಬಾರು ತರ ನಾನು. ಅನ್ನ ಸಾಂಬಾರು ಏನು ಮಿಕ್ಸ್.
ತಡ್ರಿ, ಇವ್ರದಾಗ ಮಟ್ಟ ಅನ್ನ ಸಾರು ಹಾಕಲ್ಲ ನಿಮ್ಗೆ.
ಆಯ್ತು ಆಯ್ತು ತೋರಿ. ಇನ್ನೊಂದು ಹೋಳಿಗೆ ಹಾಕ್ರಿ ಅಲ್ಲಿ ಮಾಮ, ನಿಮ್ಮ ಗಂಡಗೆ ಹಾಕ್ರಿ.
ಏ ಸಾಕು ಸಾಕು.
ನಿಮ್ಗೆ ಹಾಕ್ಲೇನ್ರಿ?
ತೋರಿ ಮಾಮಾರ, ತಗೋರೋ ನೀನು ನಾವು.
ಏ ತಗೋರಿ ತಗೋರಿ ತಗೋರಿ, ತಿನ್ರಿ.
ಏ ಬೇಡ ಬೇಡ ಬೇಡ.
ಏ ತಿನ್ನಪ್ಪ, ನಿನಗೇನು ಶುಗರ್?
ನಿಂಗೆ ಹಾಕ್ಲಪ್ಪ?
ಹಾಕ್ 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 ತುಪ್ಪ ಸುರಿ ಸುರಿ.
ಏ ಒಲವ ನಮ್ಗೆ ತಿನ್ನು ಮಗ, ನೀ ತಲೆ ಕೆಡಿಸ್ಬೇಡ, ತಿನ್ನು.
ನಿನ್ನ ಮಗಳ ಗಿಡ ಹೇಳಿನ ತುಪ್ಪ ಡಬ್ಬಿ ನೀವು ಹಾಕೋರಿಪ್ಪ. ಹಾಂ, ಒಂದೊಂದೇ ಸಾಕಾ ನಿಮಗೆ?
ಬ್ಯಾಡ ಮಮ್ಮ, ಒಂದೊಂದ ಸಾಕು.
ಸಾಕು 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 ಸಾಕು
ಉಳ್ಕಾದ ಮನೆ ಕಟ್ಕೊಂಡಿಕ್ಕ ಮಮ್ಮ.
ಹಾಂ,
ಸಾಕು.
ಮಾಮ ಉಳಿದ್ರು ಅಂಜ್ ಬನ್ನಿ.
ಶಂಕರ್ ನಂದೊಳಗೆ
ಹೋಳಿಗೆ ಹಾಕು.
ಸಾಕು.
ಹತ್ತಿರ ತುಪ್ಪ ಹಾಕ್ರಿ ಮಗನಿಗೆ. ಅಲ್ಲಿ ನಿಮ್ಮ ನಮ್ಮ ಅಕ್ಕಗೆ ಹಾಕ್ರಿ, ಅಲ್ಲಿ
ಹಾಂ, ನಿಮ್ಮ ಅಕ್ಕ ತಿನ್ನಲ್ರಿ ತುಪ್ಪ.
ಇಲ್ಲಿ ಇಲ್ಲಿ ಹಾಕುವ ಮಗಳಿಗೆ ಹಾಕು,
ಹೋಳಿಗೆ ಹಾಕ್ರಿ ಅಲ್ಲಿ ಇನ್ನೊಂದು.
ಬೇಡ ಅಣ್ಣ,
ಇಲ್ಲಿ ಮಗಳಿಗೆ ಹಾಕು.
ಹೋಳ್ಗೆ ಹಾಕ್ಲವ?
ನಂಗೆ ಸಾಕು. ಬೇಡ ಅತ್ತಿ, ಸಾಕು.
ನಾಚಾಕತ್ತೀನಿ ಮತ್ತೆ.
ಏ ನಾಚ ಬೇಡವ, ಹೊಟ್ಟೆ ತುಂಬ
ಬೇಡ ಬೇಡ ಬೇಡ.
ಏಯ್
ತಿನ್ನು.
ಏ ಬೇಡ.
ತಿನ್ನು ತಿನ್ನು.
ನಿನಗೆ ಹಾಕ್ಲೇನ್ರಿ?
ಸಾಕು ಸಾಕು, ಅಲ್ಲಿ ಮಗಳಿಗೆ ಹಾಕು.
ಏ ಬೇಡ ರೇ, ನಂಗೆ ಸಾಕು.
ನಿನಗೆ ವಾ ತುಪ್ಪ ಬೇಡ ನೋಡಪ್ಪ, ಸಾಕಾ?
ಬೇಡ.
ಹ್ಞೂ
ಅವಿ ನಿನಗ
ಬ್ಯಾಡ ಬ್ಯಾಡ್ರಿ, ಹಾಕೋರಿ ನೀವೇ ಹಾಕೋರಿ.
ಹ್ಞೂ
ಏ ಸಾಕು,
ನಿನ್ಗೆ ಹಾಕ್ಲವ?
ಅಲ್ಲ, ನೀವ ಸ್ವಲ್ಪ ತಿನ್ಬೇಕಿತ್ತು ಅಂದ್ರೆ ನಮಗೆ ಖುಷಿ ಆಗ್ತಿತ್ತು.
ನಾವು ಮನುಷ್ಯರ ಗತಿ ತಿನ್ನೋರಿ. ಏ ಮಮ್ಮ, ಮನುಷ್ಯರ ಗತಿ ತಿನ್ನೋ ಮಮ್ಮ ನಾನು.
ಸ್ವಲ್ಪ ತಗೋಪ
ಮತ್ತು ನಾವೇ ತಿಂತೀವಿ.
ಏ ನಾ ಮಂದಿದ್ ಮಾತಾಡೋಲ್ಲ ಮಮ್ಮ, ಮನುಷ್ಯರ ಹಾಕ್ ಹಾಕವ ಕತ್ತಿ ಹತ್ತಿ ಸಾಕು ಬಿಡ್ರಿ.
ನೋಡು, ಸಾಕಾ? ಹಾಕ್ಲೇನ್ರಿ ಈಗರ? ನೋಡ್ರಿ.
ಹಾಂ ಸಾಕು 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 ಸಾಕು.
ಹ್ಞೂ
ಒಂದು ತಿಂಗಳು ಊಟ ಒಮ್ಮೆ ಆಗ್ಬೇಕು.
ಅಲ್ಲಿ ಮಗಳಿಗೆ ಹಾಕು, ಹೋಳಿಗೆ ಹಾಕು ಒಂದು ಮಗಳಿಗೆ.
ಹ್ಞೂ ಹಾಕ್ತೀನಿ ಹಾಕ್ತೀನಿ.
ಸಾಕು ನಂಗೆ.
ಹೋಳ್ಗೆ ಹಾಕ್ಲವ?
ಸಾಕ್ರಿ ಅತ್ತಿ, ಸಾಕು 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 ಸಾಕು.
ನಾಚ ಬೇಡ್ರವಾ, ತಿನ್ನು, ಹೊಟ್ಟೆ ತುಂಬ.
ಊಟ ಮಾಡಿದ ಪ್ಲೇಟ್ ತೊಳಿಬೇಕ್ರಿ ಇದು ಮುಂಜಾನೆ ನಾಷ್ಟಾಕ ಇದ್ರಾಗೆ.
ಈ ಪ್ಲೇಟ್ ತೊಳಿತಾರ?
ಹಾಂ,
ಅಣ್ಣ ಹೋಳಿಗೆ ತಗೋ.
ಏ ಸಾಕುವ.
ಮಾಮ ಇವನ್ ಒಗಿಬೇಕು ಹೊರಗ.
ಸ್ವಲ್ಪ ಅನ್ನ ಹಾಕ್ತಾಯಿ.
ಅನ್ನ ಹಾಕ್ಲ? ಓ ಹೋಳ್ಗೆ ಹಾಕ್ಲೇನಪ್ಪ?
ಒಂದೆರಡು ಹಾಕು, ಹೋಳಿಗೆ ಹಾಕು ಮಗಳಿಗೆ ಇಲ್ಲಿ.
ಅನ್ನ ಹಾಕ್ಲೆ?
ಏ ಸಾಕು ಸಾಕು.
ಇನ್ನೊಂದು ಹೋಳ್ಗೆ ಹಾಕ್ಲೆ?
ಇನ್ನೊಂದು ಹತ್ತು ಹಾಕಿ ಹೋಳಿಗೆ ಇಲ್ಲನು? ಅದು ಬದ್ನಿಕಾಯಿ ಪಲ್ಯ ಐತಿ.
ಏ ಸಾಕಪ್ಪ.
ಕಟ್ಟಿನ ಸಾರು ಅನ್ನ ಹಾಕ್ರಿ ಇವ್ರು ಸ್ವಲ್ಪ ಬ್ಯಾಡ್ರೆ.
ಹೋಳಿಗೆನೇ ಕುದಿಯಾಕತ್ತ ಒಳಗೆ ಹೋಗಿ ಹದಿನೈದು ಹೋಳಿಗೆ ತಿಂದಪ್ಪ ಹೆಚ್ಚು ಕಮ್ಮಿ.
ಹಾಂ,
ಅನ್ನ ಪನ್ನ ತಿನ್ನು ಅವನ.
ಯಾವಲ್ಲಪ್ಪ
ತಿನ್ನು ತಿನ್ನು.
ಅವ ಅಪ್ಪಗೆ ಅನ್ನ ಹಾಕ್ತೇನೆ ನೋಡು.
ನೋಡಿ ಹಾಲಕ್ಕೆ ಸ್ವಲ್ಪ ಯಾವ ಹಾಲು ಹಾಕ ಸ್ವಲ್ಪ ಗಂಡಗ
ನಾನು ಸಾಕು, ನಂದೇನು ವಯಸ್ಸಾಗೈತಿ, ನಿಂದು ಎಳಿ ವಯಸ್ಸು ತಿನ್ನಿ.
ಯವ್ವ ಸಾಕ.
ಅದಿಷ್ಟು ಉಣವ, ಖಾಲಿ ಮಾಡ್ಬೇಡ ಬಿಡ.
ಬಾ ಹೋಗ್ಬಾ, ಹೋಗ್ಬರ್ರಿ.
ತಾಡ್ ತೊಳೆದಿಡ್ರ, ಮುಂಜಾನೆ ನಾಷ್ಟಕ್ಕೆ ಬೇಕು ಇದ್ರಾಗೆ.
ಆ ಕಡೆ ಹೋಗು.
ಪತ್ರೊಳದ ಹೋಗಿ ಒಳೆ.
ತಿನ್ನು ದಬಾಸ್ ತಿನ್ನು.
ಹೇಳಿ ಹೇಳಿ ಪಟ್ನೆ.
ಹೆಂಗ್ ನೋಡು ಗುಬ್ಬಿಗತ್ಲೆ ತಿನ್ನು ದಬಾಸಿ.
ತಡೀರಿ, ಅವ್ರದ್ದು ಆಗ್ಲಿ ತಡ್ರಿ, ಕುಂದ್ರಿ. ಅಷ್ಟು ಅನ್ನ ಖಾಲಿ ಮಾಡು.
ದಪ್ಪ ಆಗು ತಿನ್ನು ನಗರತ್ಲೆ.
ಈಗ ಇದು ಹಾಕ್ಬಾ, ಸ್ವಲ್ಪ ಅನ್ನ ಹಾಕ್ಬಾ ಮಗಳಿಗೆ.
ಕುದಿಯಾಕತ್ತಾವ. ಯವ್ವ.
ಮಾಮ ಪಟಾಕಿ ಕೊಡಿಸ್ತೀಯ ನಮಗ್ ದೀಪಾವಳಿಗೆ?
ಮಾಮ ಚೋಟೆ ಕೊಡಿಸ್ಬೇಕು ನಮ್ ಪದ್ಧತಿ ಈಗ.
ಹಾ ಮಾಮ ಹೋಗ್ಬಾ, ಬರ್ರಿ ಹೋಗ್ ಬರ್ರಿ.
ಏನು?
ಪಟಾಕಿ ಕೊಡಿಸ್ಬಾ ಮಾಮ.
ಚೋಟೆ ಅಟ್ಟೋ ಬಾಂಬ ಅಂತ ಕೊಡಿಸ್ಬೇಕು ನೀ.
ಏ
ಮಾಮ ನನಗೆ ಇದು,
ಏ ಅನ್ಸಾಕತ್ತಿರಲಿಲ್ಲ ತರ್ರಿ, ಅನ್ಸಾಕತ್ತ ತರ್ರಿ.
ಇದು ನಾ
ಮಾಮ ನನಗೂ,
ಮಾಮ ನನಗ, ಮಾಮ ನನಗೂ, ಮಾಮ ಮೊದಲು ನನಗೆ ಕೊಡ, ಮಾಮ ಮೊದಲು ನನಗ, ಮಾಮ.
ಮಾಮ ನನಗ, ಮಾಮ ನನಗ. ಏ ನಾ ಫಸ್ಟ್ ಹಚ್ತೇನೆ ತಡ್ರಿ.
ಒಬ್ಬೊಬ್ಬರು ಹಚ್ಕೋರ. ಆ ಕಡೆ ಆ ಕಡೆ ಹಚ್ಚಿ ನಾನು ಲುಂಗ್ಯಾಗ ಹಚ್ಚಲ್ಲ, ಆ ಕಡೆ ಹಚ್ಚೋಲೆ ಕಿಸ್ಬಾಯಿ, ಆ ಕಡೆ ಹಚ್ಚೋಲೆ.
ಹಾ ಮಾಮ ನೋಡಿಲ್ಲ.
ಆಯ್ತು, ಆ ಕಡೆ ಹಚ್ಕೋರಲ್ಲೇ, ಕಾಲು ಸುಡ್ತಿರೋಲೆ ನಂದು.
ನಿಮಗನ
ಆಹಾ,
ಅಮ್ಮ ಇವ್ ರಾಕೆಟ್ ಹೆಂಗ್ ಹಚ್ಚೋದು?
ಒಂದ್ ಬಾಟ್ಲಿ ಇದ್ರೆ ಕೊಡು ಮಾಮ, ಹಚ್ತೇವ್ ನಾವು.
ಹ್ಮ್
ದಾರು ಬಾಟ್ಲಿ ಬೇಕಲ್ಲ ಅದಕ್ಕೆ.
ಹಾ ಮಾಮ.
ನಾ ಕುಡಿದ್ ಬಿಟ್ಟಿನೋ ನೀನು?
ಮಾಮ ಮೊದಲು ಕುಡಿತಿದ್ದಿ, ಈಗ ಇವ್ ಹೆಂಗ್ ಹಚ್ಚೋದು ಮಾಮ?
ಹ್ಞೂ
ಹೆಂಗ್ ಹಚ್ಚು
ಬರ್ರಿ ಹೇಳ್ತೀನಿ, ಬಾ ಇಲ್ಲಿ ಬಾ.
ಬಾ
ನೀ ಬಾಗು ಬಾಗು.
ಮಾಮ ನನಗೂ.
ಹಂಗೆ ಹಿಂಗೆ ನಿಂದ ಹಿಂಗೆ ಬೆಂಕಿ ಹಚ್ತೀನಿ, ಮ್ಯಾಗ ಹೋಗ್ಕದ ಹಿಂಗೆ.
ಹಾ ಮಾಮ.
ಮತ್ತೆ ಈಗ ಬಾಟ್ಲಿನೂ ಇಲ್ಲ, ಏನಾಗಲ್ಲ ಬಾ ನೀ ಬಾಲೆ.
ಮಾಮ ಹಿಂಗೆ ಮಾಮ ನನಗೂ ಹಂಗೆ ಹಚ್ಚು.
ಹಿಂಗೆ ನಿನಗೂ ನಿನಗೆ ಹಚ್ತೀನಿ ತಡಿ.
ಯಾಡ ಹಚ್ಚು ಮಾಮ.
ಎರಡು ಹಚ್ತೀನಿ, ಎರಡು ಹಚ್ಚಲೇ ನನಗೆ? ಅಟ್ಟೇರು. ಹ್ಞೂ
ಮಾಮ ಹಚ್ಚಿ
ಹಚ್ಚಾಲು ಅಟ್ಟೇರಿ.
ಹಾ
ಹಾಂ ಅಟ್ಟೇರಿ, ಸುಮ್ಮನೆ ಹೇಳ್ತೀನಿ.
ಮಾಮ ಏನ್ ಮಾಡ್ತಿ?
ಹಚ್ಚಿ ಬಿಡ್ತೀನಿ ರಾಕೆಟ್, ಇವರು ಹೋಗ್ಬಿಡ್ತಾ ಕೂಡ.
ಎಲ್ಲಿ ಓ ಮಾಮ?
ಏ ಮಾಮ ಬ್ಯಾಡ ಬ್ಯಾಡ ಬ್ಯಾಡ
ಹಾಂ ಮ್ಯಾಗ ಹೋಗ್ಬಿಡ್ತೀರಿ.
ಏ ಬ್ಯಾಡ ಮಾಮ, ಹಂಗ ಆರ್ತಿಗಿ ಏ ಬ್ಯಾಡ ಮಾಮ, ತೆಗಿ.
ಏ ಬ್ಯಾಡ, ಹೇಳ್ರ ಹೇಳ್ರಿ, ನಮ್ಮಪ್ಪ ಬೈತಾನ. ಬ್ಯಾಡ ಮಾಮ, ಏನಾರ ಮಾಡಿಗಿದ್ದಿ ತಗೋ ನಿನ್ನು.
ಹ್ಮ್ ಈ ಕಡೆ ಬಾ, ಆ ಕಡೆ ಎಲ್ಲಿ
ಅಯ್ಯಪ್ಪ.
ಹತ್ತು ಮಾಮ. ಹೋಯ್ತ ಮಾಮ, ಹೋಯ್ತು ಮಾಮ ಅದು.
ಮಾಮ ಹತ್ತು.
ಹತ್ತು.
ಮಾಮ ರಾಕೆಟ್ ನಡಿ.